ನೋಡಿ ಹುಡುಗಿನ ಹಿಂದೂ ಹುಡುಗಿನ ಬ್ರೈನ್ ವಾಶ್ ಮಾಡುವಂತಹದ್ದು ಬ್ಲ್ಯಾಕ್ ಮೇಲ್ ಮಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂತಹದ್ದು ಈ ಮುಸ್ಲಿಮರಲ್ಲಿ ಬೇಕಾದಷ್ಟು ನಡೆದಿದೆ ನಾವು ಅದನ್ನು ಎದುರಿಸಿದೀವಿ ಈಗ ಅವನು ಖ್ವಾಜಾ ಅನ್ನುವಂಥ ಒಂದು ಬರೇ ನಮ್ಮ ಒಂದು ಗಾಯತ್ರಿ ಅನ್ನುವಂಥ ಒಂದು ಹುಡುಗಿ ಅಲ್ಲ ಇನ್ನೂ ಎಂಟತ್ತು ಹುಡುಗಿಯರ ಜೊತೆಗೆ ಅವನ ಸಂಬಂಧ ಇದಾವೆ ಎಲ್ಲವನ್ನು ಹೊರಗೆ ಹೊರಗೆ ಹಾಕ್ತೀವಿ ಅವಳನ್ನಂತೂ ನಾವು ಅವನ ಜೊತೆಗೆ ಮದುವೆ ಮಾಡಿಸ್ಕೊಡೋದಲ್ಲ ಈಗಾಗಲೇ ಮೋಸದಿಂದ ಈಗಾಗಲೇ ಚೀಟಿಂಗ್ ಮಾಡಿ ರಿಜಿಸ್ಟರ್ ಮಾಡಿದ್ದಾನೆ ಒಂದೇ ದಿನ ರಿಜಿಸ್ಟರ್ ಒಂದೇ ದಿನ ಬಾಡಿಗೆದು ಎಗ್ರಿಮೆಂಟ್ ತೊಗೊಂಡು ಹೆಂಗೆ ರಿಜಿಸ್ಟರ್ ಮಾಡ್ತಾರೆ ಆ ರಿಜಿಸ್ಟ್ರನು ಸಸ್ಪೆಂಡ್ ಆಗಬೇಕು ಅದಕ್ಕೆ ಸಹಾಯ ಮಾಡಿದಂಥವರು ಮತ್ತು ಮೋಸ ಮಾಡಿದಂಥವನ್ನೂ ಇವನು ಒದ್ದ ಒಳಗಡೆ ಹಾಕಬೇಕು ಅಂತನ್ನುವಂಥದ್ದು ಈಗಾಗಲೇ ಕೇಸ್ ಹಾಕಿದ್ದೀವಿ ಸೊ ಇದನ್ನು ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಗಾಯತ್ರಿಯನ್ನು ಬ್ರೈನ್ ವಾಶ್ ಮಾಡಿದಂಥ ಆ ಇಸ್ಲಾಮಿನ ಶಕ್ತಿಯ ವಿರುದ್ಧ ಹೋರಾಟವನ್ನು ಮಾಡ್ತೀವಿ ಅವಳನ್ನು ಮತ್ತೆ ವಾಪಸ್ ತರ್ತೀವಿ ಅಂತನ್ನುವಂಥದ್ದು ನಾನು ಹೇಳ್ತೀನಿ ಇಲ್ಲಿ ನೋಡಿ ಇವತ್ತು ಸಾಂತ್ವಾನ ಕೇಂದ್ರಕ್ಕೆ ಕಳಿಸಿದ್ದಾರೆ ಸಾಂತ್ವಾನ ಕೇಂದ್ರದಲ್ಲಿ ತಂದೆ ತಾಯಿಗೆ ಅವಕಾಶ ಇದೆ ಮಾತನಾಡೋಕ್ಕೆ ಸೊ ಆಕೆ ಹೇಳ್ತಾ ಇರೋದೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅವಳು ನಾವು ಅಲ್ಲಿ ಚಿತ್ರೀಕರಣಕ್ಕೆ ಹೋಗಿದ್ದೀವಿ ಇಲ್ಲಿ ಹೋಗಿದ್ದೀವಿ ಮೂರು ತಿಂಗಳಾಯಿತು ಆಗಿ ಎಲ್ಲ ಸುಳ್ಳು ಹೇಳ್ತಾ ಇದ್ದಾಳೆ ಇದನ್ನೆಲ್ಲ ಬ್ರೈನ್ ವಾಶ್ ಮಾಡಿದ್ದಾರೆ ಅವಳದ್ದು ಇದೆಲ್ಲ ಈ ಇಲ್ಲಿವರೆಗೆ ನಾವು ಸಾವಿರಾರು ಹಿಂದೂ ಹುಡುಗಿಯರನ್ನು ಅಪಹರಣ ಮಾಡಿದಂಥವ್ರಿಗೆ ನಾವೆಲ್ಲ ಮುಸ್ಲಿಮರ ಆಟ ನೋಡಿದ್ದೀವಿ ಇವತ್ತು ಇಸ್ಲಾಮಿನ ಈ ರೀತಿಯ ಆಟಗಳನ್ನು ನೋಡಿದ್ದೀವಿ ಈ ಆಟ ನಡಿಯಂಗಿಲ್ಲ ಖಾಜಾ ನೀನು ಬಾಯಿ ಮುಚ್ಚಿಕೊಂಡು ಅವಳನ್ನು ಪೂರ್ಣ ಬಿಟ್ಟು ಕೊಡಬೇಕು ಇಲ್ಲ ಅಂದ್ರೆ ನಮ್ ಕೋರ್ಟಿನ ಮೂಲಕ ಹೇಗೆ ಯಾವ ರೀತಿ ಮತ್ತು ವಿಡಿಯೋ ಏನು ಯೂಟ್ಯೂಬ್ ನಡೀತಾ ಇದೆಯಲ್ಲ ನೋಡಿ ಹುಡುಗಿನ ಹಿಂದೂ ಹುಡುಗಿನ ಬ್ರೈನ್ ವಾಶ್ ಮಾಡುವಂಥದ್ದು ಬ್ಲ್ಯಾಕ್ ಮೇಲ್ ಮಾ ಮ್ಯಾಜಿಕ್ ಮಾಡುವಂಥದ್ದು ಈ ಮುಸ್ಲಿಮರಲ್ಲಿ ಬೇಕಾದಷ್ಟು ನಡೆದಿದೆ ನಾವು ಅದನ್ನು ಎದುರಿಸಿದೀವಿ ಈಗ ಅವನು ಖ್ವಾಜಾ ಅನ್ನುವಂಥವ್ನು ಬರೇ ನಮ್ಮ ಒಂದು ಗಾಯತ್ರಿ ಅನ್ನುವಂಥ ಒಂದು ಹುಡುಗಿ ಅಲ್ಲ ಇನ್ನೂ ಎಂಟತ್ತು ಹುಡುಗಿಯರ ಜೊತೆಗೆ ಅವನ ಸಂಬಂಧ ಇದ್ದಾವೆ ಎಲ್ಲವನ್ನು ಹೊರಗೆ ಹೊರಗೆ ಹಾಕ್ತೀವಿ ಅವಳನ್ನಂತೂ ನಾವು ಅವನ ಜೊತೆಗೆ ಮದುವೆ ಮಾಡಿಸ್ಕೊಡೋದಲ್ಲ ಈಗಾಗಲೇ ಮೋಸದಿಂದ ಈಗಾಗಲೇ ಚೀಟಿಂಗ್ ಮಾಡಿ ರಿಜಿಸ್ಟರ್ ಮಾಡಿದ್ದಾನೆ ಒಂದೇ ದಿನ ರಿಜಿಸ್ಟರ್ ಒಂದೇ ದಿನ ಬಾಡಿಗೆದು ಎಗ್ರಿಮೆಂಟ್ ತೊಗೊಂಡು ಹೆಂಗೆ ರಿಜಿಸ್ಟರ್ ಮಾಡ್ತಾರೆ ಆ ರಜಿಸ್ಟ್ರಾರ್ನು ಸಸ್ಪೆಂಡ್ ಆಗಬೇಕು ಅದಕ್ಕೆ ಸಹಾಯ ಮಾಡಿದಂಥವರು ಮತ್ತು ಮೋಸ ಮಾಡಿದಂಥವನು ಇವನು ಒದ್ದ ಒಳಗಡೆ ಹಾಕಬೇಕು ಅಂತ ಈಗಾಗಲೇ ಕೇಸ್ ಹಾಕಿದೀವಿ ಸೊ ಇದನ್ನು ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಗಾಯತ್ರಿಯನ್ನ ಬ್ರೈನ್ ವಾಶ್ ಮಾಡಿದಂಥ ಆ ಇಸ್ಲಾಮಿನ ಶಕ್ತಿಯ ವಿರುದ್ಧ ಹೋರಾಟವನ್ನು ಮಾಡ್ತೀವಿ ಅವಳನ್ನ ಮತ್ತೆ ವಾಪಸ್ ತರ್ತೀವಿ ಅಂತ ನಾನು ಹೇಳ್ತೇನೆ ಇಲ್ಲಿ ನೋಡಿ ಇವತ್ತು ಸಾಂತ್ವನ್ ಕೇಂದ್ರಕ್ಕೆ ಕಳಿಸಿದ್ದಾರೆ ಸಾಂತ್ವಾನ್ ಕೇಳೋದಲ್ಲಿ ತಂದೆ ತಾಯಿಗೆ ಅವಕಾಶ ಇದೆ ಮಾತನಾಡೋಕ್ಕೆ ಸೊ ಆಕೆ ಹೇಳ್ತಾ ಇರೋದೆಲ್ಲ ಸುಳ್ಳು ಹೇಳ್ತಾ ಇದ್ದಾಳೆ ಅವಳು ನಾವು ಅಲ್ಲಿ ಚಿತ್ರೀಕರಣಕ್ಕೆ ಹೋಗಿದ್ದೀವಿ ಇಲ್ಲಿ ಹೋಗಿದ್ದೀವಿ ಮೂರು ತಿಂಗಳಾಯಿತು ಮದುವೆ ಆಗಿ ಎಲ್ಲ ಸುಳ್ಳು ಹೇಳ್ತಾ ಇದ್ದಾಳೆ ಇದನ್ನೆಲ್ಲ ಬ್ರೈನ್ ವಾಶ್ ಮಾಡಿದಾರ ಅವಳದ್ದು ಇದೆಲ್ಲ ಈ ಇಲ್ಲಿವರೆಗೆ ನಾವು ಸಾವಿರಾರು ಹಿಂದೂ ಹುಡುಗಿಯರನ್ನು ಅಪಹರಣ ಮಾಡಿದಂಥವ್ರಿಗೆ ನಾವೆಲ್ಲ ಮುಸ್ಲಿಮರ ಆಟ ನೋಡಿದ್ದೀವಿ ಇವತ್ತು ಇಸ್ಲಾಮಿನ ಈ ರೀತಿಯ ಆಟಗಳನ್ನು ನೋಡಿದ್ದೀವಿ ಈ ಆಟ ನಡಿಯಂಗಿಲ್ಲ ಖ್ವಾಜಾ ನೀನು ಬಾಯಿ ಮುಚ್ಚಿಕೊಂಡು ಅವಳನ್ನು ಪೂರ್ಣ ಬಿಟ್ಟು ಕೊಡಬೇಕು ಇಲ್ಲ ಅಂದರೆ ನಮ್ಮ ಕೋರ್ಟಿನ ಮೂಲಕ ಹೇಗೆ ಯಾವ ರೀತಿ ಮತ್ತು ವಿಡಿಯೋ ಏನು ಯೂಟ್ಯೂಬ್ ನಡೀತಾ ಇದೆಯಲ್ಲ ಅದಕ್ಕೆ